ಪ್ರೈಮರಿ ಸ್ಕೂಲ್ನ ಹೆಣ್ಮಗು ಒಂದು ಊರ ಹತ್ರನೇ ಇರುವಂತಹ ತಮ್ಮ ತೋಟದಿಂದ ಅವತ್ತು ಬೆಳಿಗ್ಗೆ ಅವರ ತಂದೆ ಕರೆದು ಕೊಟ್ಟಂಥ ಹಾಲನ್ನು ತಗೊಂಡು ಮನೆಗೆ ಬರ್ತಾಯಿದ್ದಳು. ಇದೊಂದು ಬಹಳ ಮಾರ್ಮಿಕವಾದಂಥ ಕಥೆ ಇದು. ಬರ್ತಾ ಇರಬೇಕಾದ್ರೆ ಆ ಬೇಲಿ ಒಳಗೆ, ಹೊಲ ಅಂದರೆ ಬೇಲಿ ಇರ್ತದೆ, ಬೇಲಿ ಒಳಗಡೆ ಒಂದು ನರಳಾಡುವಂಥ ಶಬ್ದ ಕೇಳಿಸ್ತಾ ಇತ್ತು. ಏನಿರ್ಬೋದು, ಯಾಕೆ ಇಷ್ಟೊಂದು ನರಳಾಡ್ತಿದೆ ಪ್ರಾಣಿ ಅಂದ್ಕೊಂಡು ಹತ್ತಿರ ಹೋಗಿ ನೋಡ್ತಾಳೆ. ಒಂದು ಗಾಯಗೊಂಡಂಥ ಹಾವು ಒದ್ದಾಡ್ತಿರ್ತದೆ, ಪಾಪ ನರಳಾಡ್ತಿರ್ತದೆ. ಆ ಹುಡುಗಿ ನೋಡಿ ಹೇಳ್ತದ, ನನ್ನನ್ನು ದಯವಿಟ್ಟು ರಕ್ಷಣೆ ಮಾಡು, ನಂಗೆ ಭಾಳ ನೋವಾಗ್ಲಿಕತ್ತದ, ದಯವಿಟ್ಟು ನನ್ನನ್ನು ಕಾಪಾಡು ಅಂತ ಕೇಳ್ತದ ಹಾವು. ಹುಡುಗಿ ಹೇಳ್ತಾಳ, ನೀನು ಹಾವು ವಿಷ ತುಂಬಿದಂಥ ಜಂತು, ನೀನು ನಿನ್ನನ್ನು ರಕ್ಷಣೆ ಮಾಡಿದ್ರೆ ನನ್ನನ್ನು ಕಚ್ಚಿ ಬಿಡ್ತೀಯ ನೀನು, ಅದಕ್ಕೆ ನಾನು ಕಾಪಾಡಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ನಾವು ನಮಗೆ ಉಪಕಾರ ಮಾಡಿದವರಿಗೆ ಆ ರೀತಿ ನಾನು ಮಾಡಲ್ಲ, ನಾನು ಮಾತು ಕೊಡ್ತೀನಿ ನಿನಗೆ, ನೀ ದಯವಿಟ್ಟು ನನ್ನನ್ನು ರಕ್ಷಣೆ ಮಾಡು. ಮನುಷ್ಯರು ನೀವು ಹೇಳಿ ಮರ್ತು ಬಿಡ್ತೀರಿ, ನಾವು ಪ್ರಾಣಿಗಳು ಹಂಗೆ ಮಾಡಲ್ಲ, ದಯವಿಟ್ಟು ನನ್ನನ್ನು ರಕ್ಷಣೆ ಮಾಡು, ಬಹಳ ನೋವಾಗ್ಲಿಕತ್ತದ ಅಂತ ಹೇಳ್ತದ ಹಾವು. ಏನೋ ಭಾಳ ಕೇಳ್ಕೊಳಕ್ಕೆ ಶುರು ಆದಾಗ ಅಂಗಲಾಚಿ ಬೇಡ್ಕೋತದ ಅಂದ್ಕೊಂಡು ಹುಡುಗಿಗೆ ಕನಿಕರ ಬರ್ತದೆ ಅದ್ರ ಮೇಲೆ. ಕನಿಕರ ಬಂದು ಏನು ಮಾಡ್ತದೆ ಹುಡುಗಿ, ಹಾವನ್ನು ಬೇಲಿಯಿಂದ ಆಚೆ ತೊಗೊಂಡು ಬಂದು ಅದಕ್ಕೆ ಆರೈಕೆ ಮಾಡ್ತದೆ. ಏನೋ ಒಂದು ಸ್ವಲ್ಪ ಹಾಲು ಕುಡಿಸ್ತಾಳೆ, ಹಾಲಿತ್ತಲ್ಲ ಹಾಲು ಕುಡಿಸ್ತಾಳೆ, ಸ್ವಲ್ಪ ಚೇತರಿಕೆ ಬರ್ತದೆ ಹಾವಿಗೆ. ಆಯಿತು ಬಾ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂಥೇಳಿ ಹುಡುಗಿ ಏನು ಮಾಡ್ತಿರ್ತದೆ, ಆ ಚೇತರಿಕೆ ಬಂತು ಹಾವಿಗೆ ತೊಗೊಂಡು ಕೈಗೆ ಸುತ್ಕೋತಾಳೆ, ಹಾವನ್ನು ತೊಗೊಂಡು ಹೋಗ್ತಾ ಇರ್ತಾಳೆ. ಹಾವು ಒಂದು ಕ್ಷಣ ಕ್ಷಣ ಕ್ಷಣದೊಳಗೆ ಏನೋ ಒಂದಿಷ್ಟು ಚೈತನ್ಯ ಬಂತದಕ್ಕೆ. ಅದಕ್ಕೂ ಹುಡುಗಿ ಮೇಲೆ ಪ್ರೀತಿ ಆಗ್ಬಿಡ್ತು. ಪ್ರೀತಿ ಮೀನ್ಸ್ ಆಕೆ ಹುಡುಗಿ ಅಷ್ಟೊಂದು ಪಾಸಿಟಿವ್ ಎನರ್ಜಿ ಅದಕ್ಕೆ ಔರಾ ತೋರಿಸ್ತಿರ್ತಾಳಲ್ಲ, ಅದಕ್ಕೂ ಆ ಹುಡುಗಿ ಮೇಲೆ ಅಕ್ಕರೆ, ಪ್ರೀತಿ, ಏನೋ ಅಭಿಮಾನ, ನನ್ನನ್ನು ರಕ್ಷಣೆ ಮಾಡಿದಳಲ್ಲ ಈಕೆ ಅನ್ನುವಂಥ ಒಂದು ಕೃತಜ್ಞತಾ ಭಾವ ಹಾವಿಗೂ ಮೂಡ್ತದ. ಹಾವೇನು ಮಾಡ್ತದ, ಕಚ್ಚು ಅಂತೇಳಿ ಕೈ ಕಚ್ಚಿಬಿಡ್ತದ ಆಕೆಗೆ. ಆಕೆ ಹೇಳ್ತಾಳೆ, ಏನು ಮಾಡಿಬಿಟ್ಟು ನೀನು, ಇದೇ ಹಿಂದೆ ಕ್ಷಣನೇ ವಚನ ಕೊಟ್ಟೆ ನನಗೆ, ನಿನ್ನ ಕಚ್ಚಂಗಿಲ್ಲ, ನಿನ್ನ ಸಾಯಿಸಂಗಿಲ್ಲ, ಏನೂ ಮಾಡಲ್ಲ ಅಂಥೇಳಿ, ಇದೇನು ಮಾಡಿಬಿಟ್ಟು ನೀನು, ನಾನು ಉಪಕಾರ ಮಾಡಿದ್ದೆ, ನಿನ್ನ ರಕ್ಷಣೆ ಮಾಡಿದವಳಿಗೆ ಇಂಥ ಪ್ರತ್ಯುಪಕಾರ ಮಾಡಿಬಿಟ್ಟಿಯ ನೀನು ಅಂತ ಹುಡುಗಿ ಕೇಳ್ತಾಳೆ. ಹಾವಂತೂ ನಾ ಏನು ಮಾಡೀನಿ ಅಂತದ ಹಾವು. ಮತ್ತು ಕಚ್ಚಿಬಿಟ್ಟೆಲ್ಲ ನೀನು, ಕಚ್ಚಿದ್ರೆ ನಾನು ಉಳಿತೀನೇನು ಈಗ, ನಾ ಸತ್ತು ಹೋಗ್ತೀನಿ ಈಗ. ಹಾವಂತದ, ಅಲ್ಲ ನನ್ನ ಸ್ವಭಾವ ಕಚ್ಚೋದು, ಕಚ್ಚಬೇಕಂತೇನು ಕಚ್ಚಿಲ್ಲ, ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ ಅಂದ್ಕೊಂಡು ನಾನು ನಿನ್ನನ್ನು ಮುದ್ದಾಡ್ದಂಗೆ ಮಾಡಿ ನಾನು ಕಚ್ಚೀನಿ ಅಂತ ನೀನು ಯಾಕಂತೀಯ, ಅದು ನನ್ನ ಸ್ವಭಾವ, ನೀನೇ ಅರ್ಥ ಮಾಡ್ಕೋಬೇಕಾಗಿತ್ತು. ಹಾಲು ಕುಡಿಸಿ ನನ್ನನ್ನು ಅದೇ ಬೇಲಿಯೊಳಗೆ ಬಿಟ್ಟು ಬರಬೇಕಾಗಿತ್ತು, ನೀನು ಕೈಗೆ ಸುತ್ಕೊಂಡು ಹೊಂಟೀಯ ನೀನು, ಮತ್ತು ಇಷ್ಟು ಪ್ರೀತಿ ತೋರಿಸೋ ನಿನಗೆ ನಾನು ಪ್ರೀತಿ ತೋರಿಸೋದು ಬೇಡೇನೋ ಇದು ಈ ಕಥೆಯ ಮರ್ಮ ಏನು ಅಂತಂದರೆ, ಸ್ವಭಾವಕ್ಕೆ ಮದ್ದಿಲ್ಲ. ಯಾರೂ ಬೇಕಂಥೇಳಿ ಇನ್ನೊಬ್ಬರಿಗೆ ನೋವು ಕೊಡುವಂಥ ಉದ್ದೇಶದಿಂದಲೇ ಮಾಡಬೇಕಂತಿಲ್ಲ, ಅದು ಅವರವರ ಸ್ವಭಾವ ಆಗಿರ್ತದೆ. ಮನುಷ್ಯರಲ್ಲೂ ಕೂಡ ಪ್ರೀತಿ ಮಾಡ್ತೀನಿ ಅಂತಲೇ ಮೋಸ ಮಾಡ್ತಿರ್ತಾರೆ ಅವರು. ಮೋಸನೇ ಅವ್ರ ಸ್ವಭಾವ, ಮೋಸ ಮಾಡೋದೇ ಅವ್ರ ಸ್ವಭಾವ, ಅದನ್ನೇ ಪ್ರೀತಿ ಅಂತ ತಿಳ್ಕೊಂಬಿಟ್ಟಿರ್ತಾರೆ ಅವರು. ಅದಕ್ಕೆ ನಾವೇನೇ ಬುದ್ಧಿವಂತರಾಗಿ ಯಾರ್ಯಾರನ್ನು ಎಲ್ಲೆಲ್ಲಿ ಇಡಬೇಕು, ಎಷ್ಟು ಮಹತ್ವ ಕೊಡಬೇಕು, ಎಷ್ಟು ಗೌರವಿಸಬೇಕು, ಎಷ್ಟು ಕಾಳಜಿ ಮಾಡಬೇಕು, ಅಷ್ಟಷ್ಟೇ ಮಾಡಿಕೊಂಡು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕೇ ವಿನಃ ನಾವು ಬೆಟ್ಟದಷ್ಟು ಪ್ರೀತಿ ಕೊಟ್ಟು, ಬೆಟ್ಟದಷ್ಟು ಕಾಳಜಿ ಅಕ್ಕರೆ ತೋರಿಸಿ ಬರೀ ತಿರಸ್ಕಾರ, ಅಪಮಾನ, ನೋವು, ಸಂಕಟಗಳನ್ನೇ ಎದುರಿಸೋ ಹಂಗಾಗ್ಬಿಟ್ರೆ ಅವರಿಂದ ಬಹಳ ಬೇಗ ದೂರ ಆಗಿಬಿಡೋದು ಚಾಣಾಕ್ಷತನ ಅದು. ಇಲ್ಲ ಅಂತಂದರೆ ಆ ಹುಡುಗಿ ಥರನೇ ನಮ್ಮ ಗತಿನೂ ಆಗಿ ಹೋಗ್ತದೆ ಅನ್ನೋದು ಈ ಕಥೆಯ ಸ್ವಾರಸ್ಯ. Thank you. ಅದಕ್ಕೆ ಹಿರಿಯರು ಹೇಳಿದ್ದು ಗುಣ ನೋಡಿ ಗೆಳೆತನ ಮಾಡು ಅಂತ ಹೇಳಿ. ಹಾವಿನ ಸ್ನೇಹ ಮಾಡಿ ಸುಟ್ಟು ಹೋದ ಮಾವಿನ ಮರದ ಕಥೆಯನ್ನು ಕೂಡ ನಾವಿಲ್ಲಿ ಜ್ಞಾಪಿಸ್ಕೋಬಹುದು. ಸ್ನೇಹ ಮಾಡುವಾಗ ಬಹಳ ಕೇರ್ಫುಲ್ಲಾಗಿ ನಾವು ಸ್ನೇಹಿತರನ್ನು ಸಂಪಾದನೆ ಮಾಡ್ಕೋಬೇಕು.